ನಮಸ್ಕಾರ. ನಾವು ಎಂಥ ಜನರ ಜೊತೆ ಇರಬೇಕು, ಬೆರಿಬೇಕು, ನಮ್ಮ ಜೀವನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯರು ಸಾಕಷ್ಟು ತಿಳಿಸಿ ಹೇಳ್ಯಾರ. ನಮ್ಗೆ ಒಳ್ಳೆಯವರ ಸಂಘ ಮಾಡಬೇಕು, ನಾವು ಕೆಟ್ಟವರ ಸಂಘ ಮಾಡಬಾರ್ದು ಅಂತೇಳಿ. ಒಳ್ಳೆಯವರ ಸಂಘ ಮಾಡೋದ್ರಿಂದ ಏನು ಲಾಭ ಆಗ್ತದೆ, ಕೆಟ್ಟವ್ರ ಸಂಘ ಮಾಡೋದ್ರಿಂದ ಏನು ಹಾನಿ ಆಗ್ತದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಅಂದ್ರೆ ಎಲ್ಲರೂ ಹೇಳ್ಯಾರ. ಆದರೆ ಇನ್ನೂ ನಾವು ಕೆಟ್ಟವ್ರ ಸಂಘ ಮಾಡೋದು ಬಿಟ್ಟಿಲ್ಲ. ಹಾಗೆ ನಾವು ಕೆಟ್ಟತನ ಕಡೆಗೆ ಹೋಗ್ತಾ ಇರ್ತೀವಿ, ಕೆಟ್ಟವರ ಜೊತೆ ಸಂಘವನ್ನು ಮಾಡ್ತಿರ್ತೀವಿ. ಯಾಕಂದರೆ ಅದು ಆಕರ್ಷಣೀಯವಾಗಿರ್ತದೆ, ತಕ್ಷಣದಲ್ಲಿ ಅದು ಫಲ ನೀಡ್ತದೆ, ಖುಷಿ ಕೊಡ್ತದೆ. ಅದಕ್ಕೆ ಕೆಟ್ಟವರ ಸಂಘ ಮಾಡ್ತೀವಿ. ಕೆಟ್ಟ ಕೆಲಸಗಳನ್ನು ಕೂಡ ಹಾಗೆ, ಯಾವ್ದು ಕೆಟ್ಟದ ಅದು ಆಕರ್ಷಣೀಯವಾಗಿರ್ತದ, ತಕ್ಷಣದಲ್ಲಿ ಖುಷಿ ಕೊಡ್ತದ, ಮುಂದೆ ದೊಡ್ಡ ಹಾನಿ ಮಾಡ್ತದ. ಅದು ಮುಂದಿನ ಮಾತು ಬೇರೆ, ಅದು ಮುಂದಿನ ನಾವು ನೋಡೋದಿಲ್ಲ, ಈಗಿಂದ ಇದು ಮಾಡ್ತೀವಿ. ಅದಕ್ಕಾಗಿ ಮೊನ್ನೆ ಒಂದು ಸಂದೇಶ ನೋಡಿದೆ ಮೊಬೈಲ್ನಲ್ಲಿ, ಏನಂದರೆ ವಂಚಕರ ಕಿರೀಟವಾಗುವುದಕ್ಕಿಂತ ಉತ್ತಮರ ಪಾದುಕೆಯಾಗುವುದು ಶ್ರೇಷ್ಠ, ಕಾಲೆಳೆಯುವವರ ನಾಯಕನಾಗುವುದಕ್ಕಿಂತ ಕೈ ಹಿಡಿಯುವವರ ಸೇವಕನಾಗುವುದು ಶ್ರೇಷ್ಠ ಅಂತೇಳಿ. ಮೋಸ ಮಾಡೋ ಜನರ ಜೊತೆ ಬೆರೆತುಕೊಂಡು ನಾವು ಮೋಸ ಮಾಡ್ತಾ ಬದುಕ್ತಾ ಇದ್ದೇವೆ ಅಂತಂದ್ರೆ ನಮಗೊಂದಿನ ಯಾರ ಜೊತೆ ಸೇರಿರ್ತೀವಲ್ಲ ಅವರಿಂದಲೇ ಮೋಸ ಆಗ್ತದೆ. ಅದಕ್ಕೆ ವಂಚಕರ ಕೈ ಹಿಡಿಯುವುದಕ್ಕಿಂತಲೂ ಉತ್ತಮರ ಪಾದುಕೆಯಾಗುವುದು ಶ್ರೇಷ್ಠ. ಒಳ್ಳೆ ಜನರ ಪಾದುಕೆಯಾಗಿದ್ದೇವೆ ಅಂದ್ರೆ ಆ ಒಳ್ಳೆಯ ಅಂಶಗಳು ಕೂಡ ನಮ್ಮಲ್ಲಿ ಬರ್ತಾವೆ. ಆ ಒಳ್ಳೆಯ ಅಂಶಗಳಿಂದ ನಮ್ಮ ಜೀವನನೂ ಕೂಡ ಉತ್ತಮ ಆಗ್ತದೆ. ಮತ್ತು ಒಳ್ಳೆಯವರ ಸಂಘ ಯಾಕೆ ಮಾಡಬೇಕು ಅನ್ನೋದು ಕೂಡ ಒಂದು ಪ್ರಶ್ನೆ ನಮ್ಮಲ್ಲಿ ಬರ್ತದೆ. ಯಾಕಂದ್ರೆ ಕಾಲೆಳೆಯುವವರ ನಾಯಕನಾಗುವುದಕ್ಕಿಂತ ಕೈ ಹಿಡಿಯುವವರ ಸೇವಕನಾಗುವುದು ಶ್ರೇಷ್ಠ. ನಮ್ಮ ಪ್ರಗತಿಗೆ ಅವರು ಬೆಂಬಲ ನೀಡ್ದಂಗೆ ಮಾಡ್ತಾರೆ. ಕಾಲೆಳೆಯವರು ನಮ್ಮ ಜೊತೆನೇ ಇರ್ತಾರೆ. ನಮ್ಮ ಇಂಥ ತಂತ್ರ ಕುತಂತ್ರಗಳಿಂದ ನಮ್ಮನ್ನು ಹಿಂದಾಕಕ್ಕೆ ನೋಡ್ತಿರ್ತಾರೆ. ಅದರ ಬದಲಿ ನಮಗೆ ನಿಜವಾಗ್ಲೂ ಸಹಾಯ ಮಾಡಬೇಕು, ನಮ್ಮ ಬೆಳವಣಿಗೆಯನ್ನು ಬಯಸುವ ಜನರು ಏನಂತಾರಲ್ಲ, ಉತ್ತಮರು, ಕೈ ಹಿಡಿದು ನಡೆಸೋರು, ಅಂಥವ್ರ ಜೊತೆ ನಾವು ಇರಬೇಕು. ಅಂಥವ್ರ ಸೇವಕನಾಗಿದ್ದೇವೆ ಅಂದ್ರೆ ನಮ್ಮ ಬೆಳವಣಿಗೆ ನಿಶ್ಚಿತ, ಸರಳ ದಾರಿಯಲ್ಲಿ ಆಗ್ತದೆ. ಯಾವ ರೀತಿ ಅಂದರೆ, ಬೀದಿ ದೀಪಗಳು ಆ ಬೀದಿ ದೀಪಗಳು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ, ದಾರಿ ಎರಡೂ ಬದಿಯಲ್ಲಿ ಏನು ದೀಪಗಳಿರ್ತಾವ, ಲೈಟ್ಗಳಿರ್ತಾವ, ಅವುಗಳು ನಮ್ಮ ದಾರಿ ನಡೆಯುವ ದಾರಿಯನ್ನೇನು ಕಡಿಮೆ ಮಾಡುವುದಿಲ್ಲ. ಆದರೆ ದಾರಿ ಇದ್ದಕ್ಕೂ ಬೆಳಕನ್ನು ನೀಡಿ ನಮಗೆ ಸೂಕ್ತ ಮಾರ್ಗದರ್ಶನ ಮಾಡ್ತಾವೆ, ನಮ್ಮ ಪ್ರಯಾಣ ಸುಖಕರವಾಗಿರುವಂತೆ ನೋಡ್ಕೊಳ್ತಾವು. ಹಂಗ ಉತ್ತಮ ಜನರು ಕೂಡ ಬೀದಿ ದೀಪದಂತೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಮ ಜೀವನದ ಪ್ರಯಾಣವನ್ನು ಸುಗಮವಾಗಿ ಸಾಗಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಬೀದಿ ದೀಪದಂತೆ. ಬೀದಿ ದೀಪದಿಂದ ಏನು ದಾರಿಯನ್ನು ದೊಡ್ಡದು ಚಿಕ್ಕದಾಗಲ್ಲ, ಅದು 10 ಕಿಲೋಮೀಟರ್ ದಾರಿ ಹೋಗಿ 4 ಕಿಲೋಮೀಟರ್ ಆಗೋದಿಲ್ಲ. ಆ ದೀಪದಿಂದ ನಾವು 10 ಕಿಲೋಮೀಟರ್ ಅಲ್ಲ 20 ಕಿಲೋಮೀಟರ್ ನಡೆಯುವ ಸಾಮರ್ಥ್ಯ ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡ್ತದೆ. ಯಾಕಂದ್ರೆ ಅದು ಸರಳ ಮಾಡಿಕೊಡ್ತದೆ ನಡಿಗೆಯನ್ನು, ನಮ್ಮ ಪ್ರಯಾಣವನ್ನು ಸರಳ ಮಾಡಿಕೊಡ್ತದೆ. ಅದಕ್ಕಾಗಿ ಉತ್ತಮರು ಕೂಡ ಬೀದಿ ದೀಪದಂತೆ ಅವರು ನಮ್ಮ ಜೀವನ ಪ್ರಯಾಣವನ್ನು ಸುಗಮವಾಗಿ ಮಾಡಿಕೊಡ್ತಾರೆ. ಅದಕ್ಕಾಗಿ ನಾವು ಉತ್ತಮರ ಸಂಘವನ್ನು ಮಾಡಬೇಕು, ಒಳ್ಳೆಯವರ ಸಂಘವನ್ನು ಮಾಡಬೇಕು. ಒಳ್ಳೆಯವರ ಸೇವಕನಾಗಿರೋಣ, ಒಳ್ಳೆಯವರ ಪಾದುಕೆ ಆಗಿರೋಣ. ಅದರಿಂದ ನಮಗೆ ಲಾಭ ಆಗ್ತದೆ. ತಕ್ಷಣಕ್ಕೆ ಲಾಭ ಆಗೋದಿಲ್ಲ, ಆದರೆ ಜೀವನ ಯಾತ್ರೆ ಸುಗಮ ಆಗ್ತದೆ, ಮುಂದಿನ ಭವಿಷ್ಯದಲ್ಲಿ ಉತ್ತಮ ಫಲಿತಾಂಶಗಳು ಬರ್ತಿರ್ತವೆ. ಅದಕ್ಕಾಗಿ ಉತ್ತಮರ ಸಂಘವನ್ನು ನಾವು ಮಾಡಬೇಕು. ಅವರು ಎಲ್ಲೆಲ್ಲಿ ಬೀಳ್ತೀವಿ ಅಲ್ಲೆಲ್ಲಿ ಕೈ ಹಿಡಿದು ನಡೆಸ್ತಾರೆ. ಮತ್ತು ಇನ್ನೊಂದು ಏನಂತಂದ್ರೆ ಉತ್ತಮರು ಶ್ರೀಗಂಧದಂತೆ. ಕೊಡ್ಲಿ ಶ್ರೀಗಂಧ ಮರವನ್ನು ಕಡಿದ್ರೂ ಕೂಡ ಶ್ರೀಗಂಧ ತನ್ನ ಗುಣವನ್ನು ಬಿಡೋದಿಲ್ಲ. ಜೊತೆಗೆ ಆ ಕೊಡ್ಲಿಯನ್ನು ಸುಗಂಧಿತವನ್ನಾಗಿ ಮಾಡ್ತದದು. ಕೊಡಲಿ ಶ್ರೀಗಂಧ ಪೆಟ್ಟು ಕೊಟ್ಟು ಅದನ್ನು ನಾಶ ಮಾಡಿದರೂ ಕೂಡ ಕೊಡಲಿಯನ್ನು ಸುಗಂಧಿತವನ್ನಾಗಿ ಮಾಡುವ ಮಹಾನ್ ಗುಣ ಶ್ರೀಗಂಧಕ್ಕ. ಹಂಗೆ ಉತ್ತಮರು ತಾವು ನಾಶ ಆಗ್ತಾರೆ ಹೊರತು ಇತರರಿಗೆ ನಷ್ಟವನ್ನು ಉಂಟು ಮಾಡುವುದಿಲ್ಲ. ಇತರರ ಬೆಳವಣಿಗೆಯಲ್ಲಿ ಅವರು ಸಂತೋಷವನ್ನು ಕಾಣ್ತಾರೆ, ಇತರರ ಪ್ರಗತಿಯಲ್ಲಿ ಅವರು ಪರಮಾನಂದ ಕಾಣ್ತಾರೆ. ಅದಕ್ಕಾಗಿ ಉತ್ತಮರ ಸಂಘವನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕೆ ಸಗಣಿ ಕೂಡ ಸರ್ಸಾಡುವುದಕ್ಕಿಂತ ಶ್ರೀಗಂಧದ ಕೂಡ ನಾವು ಸ್ನೇಹ ಮಾಡ್ಬೇಕಂತ, ವಿರಸ ಮಾಡೋದು ಚಲೋ. ಯಾಕಂದ್ರೆ ಅದ್ರ ಕೂಡ ಜಗಳ ತೆಗೆದ್ರು ಕೂಡ ನಾವು ಸುಗಂಧಿತರಾಗ್ತೀವಿ. ಉತ್ತಮರು ಶ್ರೀಗಂಧದಂತೆ. ಅದಕ್ಕೆ ಉತ್ತಮರ ಸಂಘ ಮಾಡಬೇಕು, ಅದು ಹೆಜ್ಜೆಯನ್ನು ಸುಗಂಧ ಅಂತೇಳಿ ಕವಿ ತನ್ನ ತ್ರಿಪದಿಯಲ್ಲಿ ಹೇಳ್ತಾನೆ ಸರ್ವಜ್ಞ.
ಉತ್ತಮರ ಸಂಗದಿಂದಲೇ ನಮ್ಮ ಜೀವನ ಸರಳ ಆಗ್ತದೆ. ಅದೆಷ್ಟೇ ನೋವುಗಳಿರಲಿ, ಅದೆಷ್ಟೇ ಕಷ್ಟ ನಷ್ಟಗಳಿರಲಿ, ಅದೆಷ್ಟೇ ಸಮಸ್ಯೆಗಳಿರಲಿ, ಸಮಸ್ಯೆಗಳಿಲ್ಲದ ಜೀವನ ಅಂತೂ ಇಲ್ಲವೇ ಇಲ್ಲ. ಆ ಸರಳಾಗಿ ನಾವು ಆ ಜೀವನದಲ್ಲಿ ಸಾಗಬೇಕು ಅಂತಂದರೆ ವಂಚಕರ ಜೊತೆ ನಾವು ಇರೋದು ಬೇಡ. ವಂಚಕರು ನಮ್ಮ ಅಷ್ಟೇ ಗೌರವಿಸಲಿ, ಅವ್ರ ಜೊತೆ ನಾವು ಬೆರೆಯೋದು ಬೇಡ. ಅವ್ರ ತಲೆ ಕಿರೀಟ ಮಾಡಿ ನಮ್ಮನ್ನು ಇಟ್ಕೊಂಡ್ರು ಅವ್ರ ಜೊತೆ ನಾವು ಬೆರೆಯೋದು ಬೇಡ. ಉತ್ತಮರ ಪಾದುಕೆಯಾಗಿರೋ, ಕಾಲೆಳೆಯುವವರ ನಾಯಕನ ಆಗೋದಕ್ಕಿಂತಲೂ ಕೈ ಹಿಡಿಯುವವರ ಸೇವಕನಾಗು. ಅಲ್ಲಿ ಏನೋ ಆಮಿಷ ಕೊಟ್ಟು ನಮ್ಮನ್ನು ಸೆಳೀತಾರ ಅವರು. ಆ ಆಮಿಷಕ್ಕೆ ಬಲಿಯಾಗಿ ಹೋದೆವು ಅಂದ್ರೆ ನಮ್ಮ ಜೀವನನೇ ಅವ್ರಿಗೆ ಬಲಿ ಕೊಟ್ಟಂಗೆ ಇರ್ತದೆ. ಯಾಕಂದ್ರೆ ಅವರಿಗೆ ಅವರ ಸ್ವಾರ್ಥ ಮುಖ್ಯ ಆಗ್ತದೆ. ಕೆಟ್ಟ ಜನರಿಂದ ಯಾವಾಗಲೂ ಒಳ್ಳೇದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಬೇರಿನಲ್ಲಿ ಕೆಟ್ಟತನ ಇದೆ. ಅವರ ಪರಿವರ್ತನೆಯ ನಂತರನೇ ಒಳ್ಳೇದಾಗಬೇಕು, ಅಲ್ಲಿವರೆಗೂ ಒಳ್ಳೇದಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದುಷ್ಟರಿಂದ ದೂರ ಇರುವುದು ಲೇಸು. ಧನ್ಯವಾದಗಳು.